ಸಿನಿಮಾ ಚೆನ್ನಾಗಾಯ್ತು ಅಂದ ತಕ್ಷಣ ಕನ್ನಡಕ ಹಾಕೊಂಡು ಫುಲ್ ಪೋಸ್ ಕೊಟ್ಕೊಂಡು ಕೂತೀನಿ ಅಂತಲ್ಲ. ನಾನು ಬೆಳಗ್ಗೆ 6 ಗಂಟೆ ತನಕ ಮಹಾನಟಿ ಶೂಟಿಂಗ್ ಅಲ್ಲಿ ಇದ್ದೆ. ನನಗೆ ಲೈಟ್ಸ್ ಅವಾಗಿಂದ ಬರ್ನ್ ಆಗ್ತಾ ಇತ್ತು. ಆದಷ್ಟು ಟ್ರೈ ಮಾಡಿದೆ ಸ್ಟಾರ್ಟಿಂಗ್ ಅಲ್ಲಿ, ಆಗ್ಲಿಲ್ಲ. ಅದಕ್ಕೆ ಗ್ಲಾಸ್ ಹಾಕೊಂಡು ಕೂತಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ಇಷ್ಟೆಲ್ಲ ಬಿಲ್ಡಪ್ ನನಗೆ ತಗೊಳ್ಳಲ್ಲ. elumale ಇವತ್ತು ಇಷ್ಟೊಂದು ಅಪ್ರಿಸಿಯೇಷನ್ನು, ಇಷ್ಟೊಂದು ಅದಕ್ಕೊಂದು ಪಾಸಿಟಿವ್ ಟಾಕ್ ಬರೋದಕ್ಕೆ ಎಲ್ಲರಿಗೂ ನಾನು thanks ಹೇಳ್ತೀನಿ. ಅದು ಟೀಮಿಂದ ಹಿಡಿದು, ಮೀಡಿಯಾಯಿಂದ ಹಿಡಿದು, ನಮ್ಮ ಪ್ರೇಕ್ಷಕರ ತನಕ. ಈ ಸಿನಿಮಾ ಮಾಡಬೇಕು ಅಂತಂದಾಗ ನಾನು ನಂಬಿದ್ದು ಎರಡೇ, ಒಂದು ಈ ಕಥೆನ, ಇನ್ನೊಂದು ಕನ್ನಡ ಜನರನ್ನ. ಇವರಿಬ್ಬರನ್ನೇ ನಾನು ನಂಬಿದ್ದು. ಇಲ್ಲಿವರೆಗೂ ನಾವು ಮಾಡಿದಂಥ ಸಿನಿಮಾಗಳಲ್ಲಿ ನಾನು ಡೈರೆಕ್ಟ್ ಮಾಡ್ಬೇಕಾದ್ರೆ ನಾನು ಸ್ಟಾರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ. ಪ್ರೊಡ್ಯೂಸ್ ಮಾಡ್ಬೇಕಾದ್ರೂ ಶರಣ್ ಇದ್ರು ನನಗೆ ಯಾವಾಗಲೂ ಒಂದು ಸ್ಟ್ರೆಂತ್ ತರ ಇರೋದು. ಫಸ್ಟ್ ಟೈಮ್ ನಾವು ಒಂದು ನ್ಯೂ ಕಮರ್ಸ್ನ ಇಟ್ಕೊಂಡು ಎಂಟರ್ ಆಗಿದ್ದು. ಅವಾಗ ಕೂಡ ನನಗೆ ಅನ್ಸಿದ್ದು ಒಂದೇನೆ, ಒಳ್ಳೆ ಕತೆ ಒಳ್ಳೆ ಕಾಂಟೆಂಟ್ ಇತ್ತು ಅಂತಂದ್ರೆ ಕನ್ನಡದಲ್ಲಿ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ತಾರೆ, ಯಾವತ್ತೂ ಅದನ್ನ ಡಿಸಪಾಯಿಂಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಮತ್ತೆ ಅದು ನನಗೆ ಪ್ರೂವ್ ಆಗುತ್ತೆ. ನನಗೆ ಈ ಸಿನಿಮಾ ಅಂತೂ ಜಗದೀಶ್ ಸರ್ ಫಸ್ಟ್ ಸ್ಲೋ ಸ್ಟಾರ್ಟ್ ಇತ್ತು ನಮಗೆ ಅಂತ ಅಂದ್ಬಿಟ್ಟು ಅಂತ ಸರ್, ಸೇಮ್ ಎಕ್ಸ್ಪೀರಿಯನ್ಸ್ ಸರ್ ನನಗೆ. 2017 ನನ್ನ ಚೌಕ ರಿಲೀಸ್ ಆಗುತ್ತೆ ಸರ್, ಸೇಮ್ ನನಗೆ ಅವತ್ತಾದಂತ ಎಕ್ಸ್ಪೀರಿಯನ್ಸ್ ಅದು. ತುಂಬಾ ಸ್ಲೋ ಸ್ಟಾರ್ಟ್, ಅಲ್ಲೂ 4 ಜನ ಹೀರೋಗಳಿದ್ರು, ಬಟ್ ಅವತ್ತಿಗೆ ಅವ್ರ 4 ಜನದ್ದು ಅಷ್ಟು ಪೊಟೆನ್ಷಿಯಲ್ ಆಗಿ ಒಂದು ಕೆರಿಯರ್ ಇರ್ಲಿಲ್ಲ ಅವ್ರಿಗೆ ಪಾಪ. They are also in a very low phase, 4 ಜನ ಹೀರೋಗಳದನ್ನು. ಸೊ ಎಲ್ಲ ಆ ತರದೊಂದು ಟೈಮಲ್ಲಿ ಶುರುವಾಗಿದ್ದು ಚೌಕ. ಫ್ರೈಡೇ ಎಲ್ಲಾ ಕಡೆನೂ ತುಂಬಾ ಸ್ಮಾಲ್ ಓಪನಿಂಗ್ ಆಗಿದೆ ಇದು ಅನ್ನೋ ತರನೇ ಇತ್ತು. ಶನಿವಾರ ಮಧ್ಯಾಹ್ನಕ್ಕೆ ಸ್ವಲ್ಪ ಅದು ಪಿಕಪ್ ಆಗ್ತಾ ಹೋಗುತ್ತೆ, ಹೋಗ್ತಾ ಹೋಗುತ್ತೆ. ಭಾನುವಾರ ಬೆಳಗ್ಗೆಗೆ ನಾನು ಫಸ್ಟ್ ಒಂದು ಗಾಯತ್ರಿ ಥಿಯೇಟರ್ ಹೌಸ್ಫುಲ್ ಬೋರ್ಡ್ ಅಂತ ಮಾರ್ನಿಂಗ್ ಶೋ ಬಂತು ಅಂತ ನನಗೆ ಇದು ಗಾಯತ್ರಿ ಥಿಯೇಟರ್ನಲ್ಲಿ ಫಸ್ಟ್ ಹೌಸ್ಫುಲ್ ಬೋರ್ಡ್ ಬರುತ್ತೆ ನನಗೆ. ಯೋಗಿ ಬೈ ಅವರು, ಚಿನ್ನ ಫಸ್ಟ್ ಹೌಸ್ಫುಲ್ ಬೋರ್ಡ್ ಕಣೋ ಗಾಯತ್ರಿ ಥಿಯೇಟರ್ ಅಂತ ಹೇಳ್ತಾರೆ. ನನಗೆ ಅಲ್ಲಿ ಸ್ವಲ್ಪ ಒಂದು ಖುಷಿ ಆಗುತ್ತೆ. ಅಲ್ಲಿಂದ ಅವತ್ತಿನ ಟೈಮ್ ಥಿಯೇಟರ್ ಸೆಟಪ್ಗೆ ನಮಗೆ ಒಂದು ಭಾನುವಾರಕ್ಕೆ ಒಂದು 70 ಕಡೆ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ. ಅಲ್ಲಿಂದ ಶುರುವಾಗಿದ್ದ ರನ್ನು ಆ ಸಿನಿಮಾ 125 ದಿನಗಳ ಕಾಲ ಅದೇ ತರದ ಒಂದು ಎನರ್ಜಿನಲ್ಲಿ, ಅದೇ ತರದ ಒಂದು ಪಾಸಿಟಿವಿಟಿನಲ್ಲಿ ಯಾವತ್ತು ಡ್ರಾಪ್ ಆಗದೆ ಒಂದು ಸ್ಟಡಿಯಾಗಿ ಒಂದು ಸಿನಿಮಾ ಹೋಯ್ತು. ಅದೇ ಸೇಮ್ ಎಕ್ಸ್ಪೀರಿಯನ್ಸ್ ನನಗೆ ಇಲ್ಲೂ ಆಗಿದ್ದು. ನನಗೆ show to show, show to show ಅದು ಇನ್ಕ್ರೀಸ್ ಆಗ್ತಾ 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 ಒಂದು ರೇಂಜ್ಗೆ ಆಗೋಯ್ತು ನನಗೆ. ನಮ್ಮ ಗುರು ಶಿಷ್ಯರು ನಾನು ಜನರೇಷನ್ ಮಾಡಿದಾಗಲೂ ನಮ್ಗೆ ಒಳ್ಳೆ ರಿವ್ಯೂಸ್ ಬಂದಿದೆ. ನಾನು ಚೌಕ ಮಾಡಿದಾಗ, ನಾವು ಯಾವ ಸಿನಿಮಾ ಮಾಡಿದಾಗಲೂ ಚೆನ್ನಾಗಿದೆ ಅಂತ ಅಪ್ರಿಷಿಯೇಷನ್ ಬಂದಿದೆ ನಮಗೆ. ಬಟ್ ಈ ಸಿನಿಮಾಗೆ ಬಂದಂತ ಒಂದು ಅಪ್ರಿಸಿಯೇಷನ್, ಈ ಸಿನಿಮಾಗಳಿಗೆ ಬಂದಂತ ಒಂದು ರಿವ್ಯೂಸ್, ರೈಟ್ ಅಪ್ಸ್, ಒಂದೊಂದು ಪೇಜ್ ಗಟ್ಟಲೆ ಬರ್ದಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾರು ಅಂತಾನೆ ಗೊತ್ತಿರಲ್ಲ ನಮಗೆ. ನಮ್ಮನ್ನ ಟ್ಯಾಗ್ ಮಾಡಿ ಅಷ್ಟಷ್ಟು ಬರ್ದಿದ್ದಾರೆ. ಅವ್ರ ಸ್ಟೇಟಸ್ಗಳು ಹಾಕೋಬೇಕಾದ್ರೆ ಇದು ಏನಾಯ್ತು ಅಂತಂದ್ರೆ, ನಾವು ಫಸ್ಟ್ ಇಂದ ಹೇಳ್ತೀವಿ, ನಾವು ಪ್ರಮೋಷನ್ಸ್ ಮಾಡ್ಬೇಕಾದ್ರೆ ಏನೇನ್ ಮಾಡೋಣ, ಫುಲ್ ಟೀಮ್ ಎಲ್ಲ ಕೂರ್ಸ್ಕೊಂಡು ಪ್ರಮೋಷನ್ಸ್ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ. ಬಟ್ ನಾನ್ ಅಂದೆ, ಅಪ್ಪ ಈ ಸತಿ ಹಂಗ್ ಬೇಡ, ಇವಾಗ ಜನ ತುಂಬಾ ಇಂಟೆಲಿಜೆಂಟ್ ಆಗಿದ್ದಾರೆ. ನಿಮಗೆ ನೀವು ಏನ್ ಪ್ರಮೋಷನ್ ಮಾಡಿದ್ರು ಅದು ಬರೀ ಸಿನಿಮಾ ಈ ತರ ಇದೆ ಅನ್ನೋದಕ್ಕಷ್ಟೇನೆ, ಅದು ಇನ್ಫಾರ್ಮೇಶನ್ ಆಗಿರುತ್ತೆ ಹೊರತು ಇನ್ ಯಾವುದು ಅಲ್ಲ. ಅಥವಾ ಡೇಟ್ ಹೇಳೋದಕ್ಕೆ ನಮ್ಗೆ ಪ್ರಮೋಷನ್ ಯೂಸ್ ಮಾಡಬೇಕು. ಇವತ್ತು ಮೊದ್ಲಾದ್ರೆ ನಾವು ಟಿವಿ ಮುಖಾಂತರ ಏನೋ ಹೇಳ್ತಿದ್ವಿ ಅಥವಾ ಟ್ರೋಲ್ ಪೇಜಸ್ ಈ ತರದ್ ಎಲ್ಲ ಯೂಸ್ ಮಾಡ್ತಿದ್ವಿ. ಜನ ಇವಾಗ ಅದು ಯಾವ್ದನ್ನು ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ರು ನಂಬುತ್ತಾ ಇರೋದು ಒಂದೇ, ಸಿನಿಮಾ ನೋಡ್ದವನೇ ಸಿನಿಮಾ ಬಗ್ಗೆ ಮಾತಾಡಬೇಕು. ಸಿನಿಮಾ ಯಾರು ನೋಡಿರ್ತಾರೆ ಅವರೇ ಸಿನಿಮಾ ಬಗ್ಗೆ ಏನ್ ಹೇಳ್ತಾರೆ ಅದನ್ನು ಮಾತ್ರ ನಂಬಿ ಜನ ಥಿಯೇಟರ್ ಬರ್ತಿದ್ದಾರೆ. ಸೊ ಸಿನಿಮಾನೇ ಮಾತಾಡಬೇಕು, there is no alternative. Content ಮಾತಾಡಿದ್ರೆ ಜನ ಒಳಗಡೆ ಬರ್ತಾರೆ. ಅದಕ್ಕೊಂಚೂರು ಟೈಮ್ ಆಗುತ್ತೆ ಇವತ್ತು, ಅದನ್ನ ಮಾತ್ರನೇ ಮಾಡ್ಬೇಕು ಅಂತ ನಂಬಿ ನಾವು ಇದು ಬಂದಿದ್ದು. ಅದಕ್ಕೆ ಆ ಟೈಮ್ ನಮ್ಗೆ ಏನು one day, 1.5 day ತಗೊಂತು. ಬಟ್ ಇವತ್ತಿಗೆ it is very fast. ಅಂದ್ರೆ ನಾವು ಮೊದಲಿನ ತರ ಸರ್ ಒಂದ್ 2 ವಾರ ಅಂದ್ರೆ ಪಿಕಪ್ ಆಗೋ ಪಿಕ್ಚರ್ ಅದಿಲ್ಲ, ಒಂದ್ ದಿವಸ 2 ದಿವಸಕ್ಕೆ ಪಿಕಪ್ ಆಗ್ಬಿಡುತ್ತೆ. ಆ ತರದ ಒಂದು ಎನರ್ಜಿನಲ್ಲಿ ಶುರು ಆಯ್ತು. ನನ್ನ ಫೋನ್ ಕಾಲ್ಸು, ನನ್ನ ಮೆಸೇಜಸ್, ಸೋಷಿಯಲ್ ಮೀಡಿಯಾ ಇಲ್ಲಿವರೆಗೂ ಸ್ಟಾಪ್ ಆಗಿಲ್ಲ. ನನ್ಗೆ ಬಂದಂತ ಒಂದು ರೆಸ್ಪಾನ್ಸ್ಗಳು ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಂದೇ ಸಿನಿಮಾ ಇದು ಆದ್ರೂ ಕೂಡ ನಾನು ಅವ್ರು ಹೇಳ್ತಾ ಇರೋದಷ್ಟು ವಿಷಯಗಳು ನಾವು ಈ ಹಿಂದೆನೂ ಒಂದಷ್ಟು ನನ್ನ ಸಿನಿಮಾಗಳನ್ನ ಮಾಡಿದಾಗ ನೋಡಿದೀನಿ. ಬಟ್ ಸ್ಟಿಲ್ ಇಲ್ಲಿ ಬರ್ತಾ ಇರೋ ಒಂದು ಎನರ್ಜಿ ಇದೆಯಲ್ಲ, that was very nice. ಎಷ್ಟು ಖುಷಿಯಾಗಿ ನನಗೆ ಅವ್ರು ಹೇಳ್ಬೇಕಾದ್ರೆ ಹೇಳ್ತಾರೋ ಒಂದು ಸ್ಟೇಟ್ಮೆಂಟ್ ಎಲ್ಲ ತುಂಬಾ ಕಾಮನ್ ಆಗಿ ಹೇಳ್ತಾರೆ. ಅದು ನನ್ಗೆ ತುಂಬಾ ಬೇಜಾರು, ಹರ್ಟ್, ಅದೇನೋ ಗೊತ್ತಿಲ್ಲ, ಹೆಂಗ್ ಅವ್ರು ಕನ್ವೆ ಮಾಡ್ಬೇಕು ಅಂತ ನಂಗೆ ಗೊತ್ತಾಗಲ್ಲ. ಸರ್ ಈ ಫಿಲಮ್ ಮಲಯಾಳಮಲ್ಲಿ ಬರ್ಬೇಕಾಗಿತ್ತು ಸರ್, ಇಷ್ಟು ಕೋಟಿ ಮಾಡ್ರ ಸರ್. ಸರ್ ಈ ಸಿನಿಮಾ ತಮಿಳಲ್ಲಿ ಬರ್ಬೇಕಾಗಿತ್ತು ಸರ್, ಇಷ್ಟು ಕೋಟಿ ಮಾಡ್ಬೇಕಾಗಿತ್ತು ಸರ್. ಓ ಕನ್ನಡದಲ್ಲಿ ಬಂದಿದ್ದಿಲ್ಲ, ಇದು ಕನ್ನಡದಲ್ಲಿ ನೀವು ನೋಡು, ಕೋಟಿ ಮಾಡತ್ತೆ ಮಾಡಲ್ಲ ಅದು ನನ್ನ ಪ್ರೊಡ್ಯೂಸರ್ ನನ್ಗೆ ಗೊತ್ತಿರೋದು. ನೀವು ಸಿನಿಮಾ ಆಗಿ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಅಂತ ಹೇಳ್ಬೇಡಿ, ಅಲ್ಲಿ ಜನನೂ ಅದೇ ಇಲ್ಲಿ ಜನನೂ ಅದೇ. ನನಗೇನು ಕನ್ನಡ ಜನನು ಖಂಡಿತವಾಗ್ಲೂ ಅದೇ ತರದ ಮಟ್ಟಿಗೆ ತಗೊಂಡ್ ಹೋಗ್ತಾರೆ. ಸ್ವಲ್ಪ ಏನಾಗಿದೆ ಬಹುಶಃ ತುಂಬಾ ಸಿನಿಮಾಗಳು ಡಿಸಪಾಯಿಂಟ್ ಆಗಿರೋದ್ರಿಂದ ಆಡಿಯನ್ಸ್ಗೆ ಆ ನಂಬಿಕೆ ಬಂದಿಲ್ಲ. ಒಂದ್ ಒಳ್ಳೆ ಸಿನಿಮಾ ಬಂತು ಅಂದ್ರೆ ಅದು ನಂಬಿ ಹೋಗ್ಬೇಕು ಅನ್ನೋ ನಂಬಿಕೆ ಬರ್ತಾ ಇಲ್ಲ. ಅದೇ ಹೇಳ್ದಂಗೆ ಓಪನರ್ಸ್ ಬಂದ್ರು, ಇವ್ ಮಿಡ್ಲ್ ಆರ್ಡರ್, ಇದು ಖಂಡಿತವಾಗ್ಲೂ ಇದೊಂದು ಎಕ್ಕ ಆಯ್ತು, ಸು ಫ್ರಮ್ ಸೋ ಆಯ್ತು. ಸೊ ಇವಾಗ ಆಡಿಯನ್ಸ್ ಒಂದು ಬಿಲೀಫ್ ಬರಕ್ ಶುರು ಆಗುತ್ತೆ. They will surely take ಒಂದು ಪೊಟೆನ್ಷಿಯಲ್ ಇರೋ ಸಿನಿಮಾನ ಖಂಡಿತವಾಗ್ಲೂ ದೊಡ್ಡ ಲೆವೆಲ್ ತಗೊಂಡು ಹೋಗ್ತಾರೆ. ಅದಕ್ಕೆ elumale one of the ಸಾಕ್ಷಿ ಆಗುತ್ತೆ ಅಂತ ನಾನು ನಂಬಿದೀನಿ. ಇಲ್ಲಿವರೆಗೂ ಅದ್ಭುತವಾದ ಕಲೆಕ್ಷನ್ಸ್. ನೀವು ಇವಾಗ 30 ಸಿನಿಮಾ ರಿಲೀಸ್ ಆಗ್ತಿದೆ ಅಂದ್ರೆ, ನಮ್ದು ರಿಲೀಸ್ ಆಗ್ಬೇಕಾದ್ರೂ 17 ಸಿನಿಮಾ ರಿಲೀಸ್ ಇತ್ತು. ಕನ್ನಡ, ತೆಲುಗು, ತಮಿಳು, ಹಿಂದಿ ಎಲ್ಲ ಅಂತ ಅಂದ್ಬಿಟ್ಟು ಅಂತ ಎಲ್ಲಾದ್ರೂ ತುಂಬಾ ದೊಡ್ಡ ದೊಡ್ಡ ಫಿಲಮ್ಸ್ಗಳು ಇತ್ತು. ಸೊ ಫ್ರೈಡೆ ತುಂಬಾ ಲಿಮಿಟೆಡ್ ಶೋಸ್ ತರ ಪ್ಲಾನ್ ಆಯ್ತು. ನಾನು ಜಗದೀಶ್ ಸರ್ ಕೇಳಿದೆ, ಸರ್ ಹೆಂಗ್ ಸರ್ ಇದು ಅಂತ. ಅವರು ಸರ್ ಇಲ್ಲ ಸರ್, ನಾವೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಎಲ್ಲರಿಗೂ ಶೋಸ್ ಕೊಡ್ಲೇಬೇಕಾಗುತ್ತೆ, ಯಾವ ಸಿನಿಮಾ ಬಂದ್ರೆ ಹಿಂಗಿರುತ್ತೆ ಸರ್ ಅಂತ. ಆಯ್ತು ಸರ್, ನಾನು ನಂಬಿ ಮಾಡೋಣ ಬನ್ನಿ ಅಂತ.
ಶುಕ್ರವಾರ, ಶನಿವಾರ, ಭಾನುವಾರ, ನೀವು ನಂಬಲ್ಲ, ಸೋಮವಾರಕ್ಕೆ ಇನ್ನೂ ಶೋಸ್ ಇನ್ಕ್ರೀಸ್ ಆಗಿದೆ ನಮ್ಗೆ. ಎಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲಿ ಸೋಮವಾರ ಇನ್ಕ್ರೀಸ್ ಆಗಿದೆ. ಸೋಮವಾರ ನಮಗೆ ಸೋಲ್ಡ್ ಔಟ್ ಆಗ್ತಾ ಇದೆ, ಮಂಗಳವಾರ ಸೋಲ್ಡ್ ಔಟ್ ಆಗ್ತಾ ಇದೆ. ಸೊ ಒಂದು ಪೊಟೆನ್ಷಿಯಲ್ ಇದೆ ಅಂತಂದಾಗ ಅದನ್ನ ಉಳಿಸ್ಕೋತಾರೆ ಖಂಡಿತವಲ್ಲ. ನಾವು ತುಂಬಾ ಕ್ರಿಬ್ ಮಾಡಬಾರ್ದು. ನನಗೆ ಅದೊಂದೇ ಇರೋದು. ಯಾವತ್ತೂ ನಾವು ಕಂಪ್ಲೇಂಟ್ಸ್ ಮಾಡೋದು, ಕನ್ನಡ ಚಿತ್ರರಂಗದ ಬಗ್ಗೆ ಕಂಪ್ಲೇಂಟ್ಸು, ಸಿನಿಮಾಗಳ ಬಗ್ಗೆ ಕಂಪ್ಲೇಂಟ್ಸ್, ಅದು ಮಾಡ್ದೇನೆ ಪಾಸಿಟಿವ್ ಆಗಿ ಹೋದ್ರೆ ಎಲ್ಲಾ ಸಿನಿಮಾಗಳು ಚೆನ್ನಾಗಾಗತ್ತೆ.
ಮಾತ್ರ ಸಿಗುತ್ತೆ. ಇವತ್ತು ಅದು ಸಕ್ಸಸ್ ನಮ್ಗೆ ಸಿಕ್ಕಿದೆ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಮತ್ತೆ ಕನ್ನಡ ಪ್ರೇಕ್ಷಕರು ಮತ್ತೆ ನಾನು ಇಡೀ ತಂಡಕ್ಕೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈಗ ಹೇಳಿದ್ರೆ ಹೆಸರು ಹೇಳ್ಕೊಂಡು ಹೋದ್ರೆ ತುಂಬಾ ಒಂದು 100-200 ಹೆಸರುಗಳೇ ಇರುತ್ತೆ. ಹಾಗೆ ಟೀಮ್ ಅವ್ರು ಎಲ್ರಿಗೂ thanks. Actually ಲೈನಲ್ಲಿ ಬರ್ಕೊಂಡ್ಬಂದಿದ್ದಾರೆ ನಾನು ಅಷ್ಟನ್ನು ಹೇಳ್ಬೇಕು ಅಂತ. ಅದು ತುಂಬಾ ಅದ್ವೈತ್ ಸರ್ ಕವರ್ ಮಾಡಿದ್ದಾರೆ, ಇನ್ನೊಂದಷ್ಟು ಜನ ಕವರ್ ಮಾಡಿದ್ದಾರೆ. ಹಾಗೆ ಎಲ್ರದ್ದು ಶ್ರಮ ಇದೆ ಇಲ್ಲಿ. ಒಂದು ಚಿಕ್ಕ ಲೈಟ್ ಬಾಯ್ ಇಂದ ಹಿಡಿದು ಸೆಟ್ ಹುಡುಗನ ಹಿಡಿದು ಡ್ರೈವರ್ ಇಂದ ಹಿಡಿದು ಅಪ್ ಟು ಪ್ರೊಡಕ್ಷನ್ ಸೇರಿದಂಗೆ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಅವ್ರವ್ರ ಶ್ರಮ ಹಾಕಿದ್ದಾರೆ. ಅಲ್ಲಿ ಥಿಯೇಟರ್ಲಿರೋ RPಗಳು ಎಲ್ರದ್ದು ಅವ್ರವ್ರದ್ದು ಒಂದು ಜವಾಬ್ದಾರಿ ಇರುತ್ತೆ. ಎಲ್ಲರೂ ತುಂಬಾ ಚೆನ್ನಾಗಿ ಆ ಜವಾಬ್ದಾರಿ ನಿಭಾಯಿಸೋದಕ್ಕೆ ಇವತ್ತು ಇಡೀ ತಂಡ ಗೆದ್ದಿದೆ ಅನ್ನೋದನ್ನ ಹೇಳ್ತಿದ್ದೀನಿ. ಎಸ್ಪೆಷಲಿ ಸಿನಿಮಾಗೆ ಬಂದು ರಿಪೋರ್ಟ್ ನನಗೆ ತುಂಬಾ ಖುಷಿಯಾಗಿದೆ. ಅಂದ್ರೆ ಡೈರೆಕ್ಷನ್ ಚೆನ್ನಾಗಿದೆ, ರೈಟಿಂಗ್ ಚೆನ್ನಾಗಿದೆ, ಪ್ರೊಡಕ್ಷನ್ ಚೆನ್ನಾಗಿದೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಮ್ಯೂಸಿಕ್ ಚೆನ್ನಾಗಿದೆ, ಕ್ಯಾಮ್ರಾಮನ್ ಚೆನ್ನಾಗಿದೆ, ಪ್ರತಿಯೊಂದನ್ನು ಹೊಗಳಿದ್ದಾರೆ. ಅದು ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇದು ಇಡೀ ತಂಡದ ಗೆಲುವು ಅನ್ನೋ ಥರದ್ದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಂದು ಡೈರೆಕ್ಷನ್ ಟೀಮು ಅಂದ್ರೆ ಸಿನಿಮಾ ಶುರುವಾದಾಗಿಂದ ಎಂಡ್ವರೆಗೂ ನೈಟ್ ಸ್ಕೆಡ್ಯೂಲ್ ಇರೋದ್ರಿಂದ ಎಲ್ಲ ಟೀಮು ಬರೀ ಶೂಟಿಂಗ್ ಟೈಮಲ್ಲಿ ಮಾತ್ರ ವರ್ಕ್ ಮಾಡುತ್ತೆ. ಆದ್ರೆ ನಾವು ಪರ್ಟಿಕ್ಯುಲರ್ ಆಗಿ ನಮ್ದು ಮತ್ತೆ ಪ್ರೊಡಕ್ಷನ್ ಟೀಮು ಏನ್ ಸೂರಜ್ ಮತ್ತೆ ನರಸಿಂಹಣ್ಣ ಇರ್ಬೋದು, ರಾಮಣ್ಣ ಇರ್ಬೋದು, ನಂದು ಡೈರೆಕ್ಷನ್ ಟೀಮ್ ಎಲ್ಲರೂ ಇರ್ಬೋದು, ಗುರು, ಶ್ರೇಯಸ್, ಸಚಿನ್, ಧನು, ಎಲ್ರು ಪೂರ್ತಿ ನಮ್ ಶರತ್ ಎಲ್ರು ಕೂಡ 24 ಅವರ್ಸ್ ವರ್ಕ್ ಮಾಡ್ತಿದ್ವಿ ನಾವು. ತುಂಬಾ ದಿನ ನಿದ್ದೆನೆ ಮಾಡಿಲ್ಲ. ಇದನ್ನ ಬಿಫೋರ್ ನಾವು ಶೂಟಿಂಗ್ ಮುಂಚೆ ಹೇಳ್ಕೊಂಡಿದ್ರೆ ಏನ್ ನಿಮ್ ಇದಕ್ ನೀವು ಮಾಡ್ಕೊಂಡಿದ್ದೀರಾ ಅನ್ನೋ ಥರದ್ದಿರೋದು. ಇವತ್ತು ಅದು ಸಕ್ಸಸ್ ಆಗಿದೀವಿ. ಹಾಗಾಗಿ ಅವ್ರ ಶ್ರಮಕ್ಕೆಲ್ಲ ಬೆಲೆ ಸಿಕ್ಕಿದೆ ಅಂತ ಇಡೀ ನನ್ನ ತಂಡಕ್ಕೆ thanks ಹೇಳ್ತೀನಿ. ಮೇಜರ್ ಆಗಿ ನಾನು ಇದ್ ಗಮನಿಸಿದ್ದು ಸಿನಿಮಾ ಒಬ್ಬ ಆಸ್ ಎ ಮೇಕರ್ ಆಗಿ ಸಿನಿಮಾನ ಎಲ್ಲರೂ ಮಾತಾಡ್ತಿರೋದು ಕಂಟೆಂಟ್ ತುಂಬಾ ಚೆನ್ನಾಗಿದೆ, ಸ್ಟೇಜ್ ಮೇಲೆ ಇರೋರು ಮಾತಾಡ್ತಿದ್ದಾರೆ, ಪಬ್ಲಿಕ್ ಮಾತಾಡ್ತಿದ್ದಾರೆ, ಕಂಟೆಂಟ್ ತುಂಬಾ ಚೆನ್ನಾಗಿದೆ, ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೆಸರು ಬಂದಿದೆ. ಆಕ್ಚುಲಿ ಈ ಕತೆ ಎಲ್ಲರೂ ಹೇಳ್ತಾರೆ ರೈಟಿಂಗ್ ಎಲ್ಲರೂ ಶ್ರಮ ಅಂತ ಹೇಳಿದ್ರೆ, ಅಲ್ಲ ಕತೆ ಬರೆದಿರೋದು ನೀವೇ ಅಲ್ವಾ ಸರ್, ಅದಕ್ಕೆ ನಿಮ್ಗೆ ಕ್ರೆಡಿಟ್ ಅನ್ನೋ ಹತ್ರ ಹೇಳ್ತಾರೆ. ಆಕ್ಚುಲಿ ಇದು ಕತೆ ಬರೆದಿದ್ದು ನಾನಲ್ಲ. ಇದಕ್ಕೆ ಮೂಲ ಕತೆ ಯಾರು ಅಂತಂದ್ರೆ ನಮ್ಮೆಲ್ಲ ರೈಟರ್ಗಳಿಗೆ ಹೋಗ್ಬೇಕಂದ್ರೆ ಬೇಂದ್ರೆ ಅವರಿಂದ ಹಿಡಿದು ತರಾಸು ಅವರಿಂದ ಹಿಡಿದು ಯಾರು ನಮ್ಮ ಪೂರ್ಣಚಂದ್ರ ತೇಜಸ್ವಿ, ಕುವೆಂಪು ಈ ತರದ ಅಂದ್ರೆ ಇವ್ರೆಲ್ರನ್ನೂ ಓದ್ಕೊಂಡ್ರೆ ಮಾತ್ರ ಈ ತರದೊಂದು ಬರೆಯೋದಕ್ಕೆ ಸಾಧ್ಯ ಅಂತ ನನಗೆ ಗೊತ್ತಾಗಿತ್ತು. ನಾನು ಓದ್ಬೇಕು ಅನ್ನೋದು ಒಂದು ಕಲ್ಸ್ಕೊಟ್ಟಿದ್ದೆ ನಂಗೆ ತರುಣ್ ಸರ್. ಅಂದ್ರೆ ಒಂದು ಕತೆಗಳು ಬರೆಯೋದಕ್ಕೆ ಮುಂಚೆ ಎಲ್ಲನೂ ಕತೆ ಬರೀತಿದ್ದೆ ನಾನು, ತುಂಬಾ ಫಿಕ್ಷನ್ ಅಲ್ಲಿ ಬರೆಯೋ ತರದೊಂದು ಇದ್ದಿತ್ತು. ಈ ತರದೊಂದು ಕತೆ ಓದೋದೊಂದು ಅಭ್ಯಾಸ ಮಾಡಿಸಿದ್ದು ಇವರು. ಮತ್ತೆ ಗುರುದೇಶ್ ಪಾಂಡೆ ಸರ್ ಅಷ್ಟೇ ತುಂಬಾ ಹೇಳ್ತಿದ್ರು ನನಗೆ ಓದ್ಬೇಕು ಅನ್ನೋದು. ಹಾಗೆ ಕತೆ ಹುಟ್ಟೋದು ಆ ತರದ ರೈಟಿಂಗ್ಗಳಿಂದ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪೇಪರಲ್ಲಿ ಬರೀ ಈಗ ಒಂದು ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಅಂತ ಹೇಳ್ತೀವಿ. ಪೇಪರ್ ಬರೀ ಆರ್ಟಿಕಲ್ ಇಂದ ಹಿಡಿದು ಯೂಟ್ಯೂಬರ್ಸ್ ಮಾಡೋ ಒಂದೊಂದು ಕಂಟೆಂಟ್ಗಳಿಂದ ಇರ್ಬೋದು, ಇವರೆಲ್ಲರೂ ಕೂಡ ಈ ಸಿನಿಮಾದ ಕತೆಗಾರರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಂದ್ರೆ ಒಂದು ಕತೆ ಒಬ್ಬನಿಂದ ಸೃಷ್ಟಿ ಆಗಿ, ನಾವು ಬರೀ ಟೈಲರ್ ಕೆಲಸ ಮಾಡಿರೋದು ಅಷ್ಟೇ. ನಾನು ಯಾವುದೋ ನ್ಯೂಸ್ ಪೇಪರ್ ಅಲ್ಲಿ ಸಿಕ್ಕಿದ್ದು ಇನ್ಸಿಡೆಂಟ್ ಇರ್ಬೋದು, ಅಥವಾ ಯಾವುದೋ ರಿಯಲ್ ಆಗಿ ನಡೆದಿರೋ ಇನ್ಸಿಡೆಂಟ್ ಇರ್ಬೋದು, ಯಾವುದೋ ಬುಕ್ಗಳು ಓದ್ಬೇಕಾದ್ರೆ ನಂಗೆ ಇನ್ಸ್ಪೈರ್ ಆಗಿರೋ ಇನ್ಸಿಡೆಂಟ್ಗಳಿರ್ಬೋದು, ಇವೆಲ್ಲವನ್ನು ಅಚ್ಚುಕಟ್ಟಾಗಿ ಜೋಡಿಸೋದೊಂದು ಕೆಲಸ ಮಾಡಿದೀವಿ ಅನ್ನೋದು ಬಿಟ್ರೆ, ಈ ಕತೆ ಮತ್ತೆ ಕಂಟೆಂಟ್ ಅನ್ನೋದು ಕ್ರೆಡಿಟ್ ಎಲ್ಲಾ ರೈಟರ್ಸ್ಗಳಿಗೂ ಸೇರುತ್ತೆ. ಹಾಗಾಗಿ ಇದನ್ನ ಅವ್ರಿಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ.